ಮತ್ತ ಹಂಗ ಹೊಟ್ಟೆ ಮೆಂತಿ.
ನಾನ್ ನಿಮಗ ಅಂದಿಲ್ರಿ, ನಮ್ಮ ಎಮ್ಮಿನ ಚೇಮ್ ಚೇಮ್ ನಿಮ್ಮಂಗೈತಿ ಅಂದೆ.
ಹ್ಮ್ ನನಗ್ ಗೊತ್ತೈತಿ, ನನ್ನ ಶಾಲ ಕಟ್ಟಿ ಹೊಡ್ಯಕತ್ತಿ ಅಂತ ನಂಗ್ ಗೊತ್ತೈತಾಳ.
ಇಲ್ಲ ಡೈಲಾಗ್ ತಗೊಂದಿನಿ, ನೀ ತಿಳ್ಕೊಂಡಿಲ್ಲ. ಹಾವಿ ಇವ್ಲಾಗದನಲ್ಲ ಆ ಗಬ್ಬ.
ಹಾ ಹಾ ನೀವು ಗಪ್ಪಾಗಿರ್ರಿ
ಹಾ ಗಬ್ಬಾಗಿ ನೀ ಸ್ವಂತ ಕಾಲ್ ಕೊತ್ ಹಿರಿಬ ಕೂಸ. ನಿಮ್ಮವನ ಗಬ್ಬಾಗಿರ ಹಿರಿದಿರ ಹೋಗ್ದಿರ ಬಸ್ರಿ ಬದ ಇದಾನ.
ಅಂದ್ರಲ್ಲ ನೀವ.
ಅವಿ ಆಗಬ್ಬ ಆಗಬ್ಬ.
ಓ, ಆ ಗರ್ಭ ಶ್ರೀಮಂತು ಅಂತ.
ಆ ಈ ಉಲಾಗದನಲ್ಲ ತಿವ್ಕಾಂತ್ ಗೌಡ,
ಯಾವ ಗೌಡ?
ತಿವ್ಕಾಂತ್ ಗೌಡ
ಐನಂತ ಗೌಡ ಅದು ಶ್ರೀಕಾಂತ ಗೌಡ್ರು ಅವ್ರ ಹೌದಿಲ್ರಿ? ಎಲ್ಲರಿಗೂ ಹಿಡಿದು ಹಿಡಿದು ಗುಮ್ತಾರಲ್ಲ,
ಪುಣ್ಯವಂತ ಆ ಮಗ ಮತ್ತ ಎಲ್ಲಾರ್ಗು ಹಿರಿದು ಹಿರಿದು ಗುಮ್ತಾನಲ್ಲ ಅದಕ್ಕ
ಯಾಕಂತೀರಿ? ಆಹಾ, ಅವ್ರೇನ್ ದಿನ ಗುಮ್ಮಂಗಿಲ್ರಿ, ಐದ್ ವರ್ಷಕ್ಕೆ ಅಷ್ಟ ಅವ್ರ ಗುಮ್ಮದ.
ಐದು ಹಚ್ಚ ಗುಮ್ತು ಅಂತಾರ. ನೀ ನನ್ನ ಕೈಯ ಸಿಗೋ ಅವನ ದಿನಾ ಗುಮ್ತೀನಿ.
ಹ್ಮ್
ಅವಿ ಅವ್ರದ್ರಲ್ಲ ಅವ್ರಲ್ಲಿ ಏನ ನಾನ
ಯಾರ್ ನೀನ? ನಮ್ಮ ಗೌಡಪ್ಪ ನೋಡಕ ಹೆಂಗದನ, ನೀವು ನೋಡಕ್ ಹೆಂಗದ್ರಿ?
ಹೆಂಗದನ?
ಏನವನ ಕಣ್ಣು, ಏನವನ ಬಣ್ಣ, ಏನವನ
ಹಾ ತುತಿ ತುತಿ ತುತಿ.
ಅದ ಅದ
ಹಾ ನನಗೇನಾಗೈತಿ ಸೇಮ್ ಸೇಮ್ ಲಾಕಿಂಗ್ ಚಾಲ ಯಚ್ ಯಚ್ ಇದ್ದಂಗ.
ನೀ ಯಶ್ ಆಗಿಲ್ಲಪ್ಪ, ನೀನು ಲಂಗಾದ್ರ ಬುಷ್ ಆಗಿನಿ.
ಯಾಕೆ ಏನಾಗೈತಿ?
ಹೌದು, ಗೌಡ್ರಾಳೆ ಅನ್ನಕ ನೀನ್ ಅನ್ನಕ ನಿನ್ನ ಹತ್ರ ಏನಾರ ಆಧಾರ ಐತನು?
ಓ ಅದಲ್ಲ ಅದ ಅದಲ್ಲ ಅದಲ್ಲ ಎಚ್ ಡಿ ಎಚ್ ಡಿ video ಐತ್ ನನ್ ಕದೆ ತಗೊಂಡ್ ತಗೋ.
ಏ ಆಧಾರ ಆಧಾರ ಹಾ ನೋಡು. ಅಲ್ಲ, ಇವ್ರ್ಯಾರು? ಕರ್ರಗದ್ರ ದಪ್ಪಗದ್ರ ಇವ್ರ್ಯಾರು?
ಅಕ್ಕಿ ನಮ್ಮೋ ನಮ್ಮೋ ಅಕ್ಕಿ.
ಇದೇನ ಪೀಸ ಪರಕೈತಲ್ಲ.
ಏ ನಮ್ಮಪ್ಪ ದುಲದಾಕಿದ್ದು ತಿಂದು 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 ಬಾತು ಬತ್ತಲ್ಲ.
ಹ್ಮ್ ಹ್ಮ್ ಇವ್ರ್ಯಾರು? ಬೆಳ್ಳಗದ್ರ, ದಪ್ಪಗದರ, ಎತ್ತರಗದರ ಇವ್ರ?
ಅವನ ನಮ್ಮ ತಿಳ್ಕಾಂತ ಗೌಡ.
ಯವ್ವಾ, ಇದು ಯಾರು ಕೂಸು ಎಷ್ಟು ಚಂದ ಐತಲ್ಲ.
ನನ್ನ ನನ್ನ ಅದು
ಇದಕ್ಕೇನ ಚಡ್ಡಿನ ಇಲ್ಲಲ್ಲ?
ಏ
ತಾರ ನೋಡ್ತೀನಿ ತಾರ.
ನೋಡೋಣ, ಈ ಹುಲಿಗೆರ್ಗಿಂತ ಸಿಕ್ಕ್ರ ಸಾಕು, ಧೂಮ್ ಹಾಕಕ್ಕೆ ಧೂಮ್ ಹಾಕಕ್ಕೆ ನೋಡ್ತಲ್ಲ. ಇವ್ರವ್ರು ನೋಡದ ನೋಡದ ಬ್ಯಾಲೆದ ನೋಡ್ತಾರ ಇವ್ರವ್ರು ಇವ್ರು.
ಅಲ್ಲಿ ಮತ್ ಹಂಗಿಲ್ಲ ಚಡ್ಡಿಲ್ಲ, ಮತ್ ಕಣ್ಣಲ್ಲಿ ಹೋಗೋದಿಲ್ಲ.
ಅವಾಗ ನಾ ಚೆನ್ನಾಗಿದ್ದೆ, ಏನೋ ಹಾಕೊಂತಿದ್ದಿಲ್ಲ. ಈಗ ದೊಡ್ಡವಾಗಿ ನೀ ಎಲ್ಲ ಹಾಕೊಂಡ್ ಬಾ ಬೇಕಲ್ ತೋರಿಸ್ತೀನಿ.
ಅಂದ್ರ ಬಗ್ಗೆ ನೋಡಿದ್ರೆ ಎಲ್ಲ ಕಾಣತ್ತನ.
ಬಗ್ಗೆ ನೋಡಿದೆಲ್ಲ ಬ್ಯಾಲೆ ಕಾಣ್ತೈತಿ, ಎದ್ ನಿಂತೊಂದ್ ಎಲ್ಲ ಕಾಣ್ತೈತಿ.
ಬ್ಯಾಡ್ ಬಿಡು.
ಹಾ
ಅಲ್ಲ, ಅವ್ರ ಮನೆಗೆ ನೀವ್ ಯಾಕೆ ಬಂದಿದ್ರಿ?
ಅವ್ರ ತಂಗಿ ಚಿಲಿಪಿ ಅದಲ್ಲ, ಚಿಲಿಪಿ.
ಶಿಲ್ಪವರ?
ಹಾ
ಅಯ್ಯಯ್ಯೋ, ಅವರು ನಮ್ಮವಾರು.
ಸೊದ್ದ ಆತ ಬಿಡು.
ಯಾಕ
ಯಾವಾಗ ನೋಡ್ತಿ ಬರೇ ನಮ್ ಹನೆ ಬಲಕ ಸೆಕೆಂಡ್ ಅಂದ ಸಿಗುತ್ತಾವ.
ಆನೆ ಬರ್ರಾಕ?
ಅವಿ ಅವಳು ನಿಮ್ಮವ್ವನ?
ಹೌದು.
ಹೌದಾ? ಹಾಗಾದ್ರೆ ಮಗಳೇ, ಏನು ನಿನ್ನ ಹೆಸರು?
ಅಯ್ಯೋ, ನನ್ನ ಹೆಸರು
ಎತ್ತು ಬೇಡ, ಎತ್ತು ಬೇಡ, ಎತ್ತು ಬೇಡ, ಯವ್ವ ಎತ್ತು ಬೇಡ.
ಯಾಕ?
ಎತ್ತಿದೆ ಅಂದ್ರ ತಡ್ಕೊಳ ಕೆಪಾಸಿಟಿ ಆ ದೇವ್ರ ನಮ್ಮಂತ ಗಂಡಸರಿಗೆ ಕೊಟ್ಟೇ ಇಲ್ಲ, ಕೊಟ್ಟೇ ಇಲ್ಲ. ಎತ್ತು ಬೇಡ.
ಯಾರಿಗ್ ಕೊಟ್ಟನೋ ಬಿಟ್ಟನೋ ಗೊತ್ತಿಲ್ಲಪ್ಪ. ರೇಣುಕಾ ಚಿಮ್ಮಲ್ಲವ್ರ ಮೇಲೆ ಆನೆ ಮಾರಿ ಹೋಗ್ತೇನೆ, ನಿನಗ ಮಾತ್ರ ಮೊದಲ ಕೊಟ್ಟಿಲ್ಲ ದೇವ್ರು.
ಓ ಹೌದಾ?
ಹ್ಮ್ ನನ್ನ ಹೆಸರು ಗೌರಿ.
ಹೋದ್ರಿಂದ ನಿನ್ನ ಹೆಸರೇನ್ ಹೇಳ? ಓ ಗೂದಿ.
ಗೌರಿ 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 ನಿನ್ನ ಆಳಿಗೆ ಏನಾರ ಆಡ್ಸ್ಕೊಂಡ್ರ ಆಡ್ಸ್
ಗೂದಿ ಗೂದಿ ಗೂದಿ. ಹಾ, ನಂದ್ ಬಾಯಾಗ ನಿಂದ ಇದ್ದಿದ್ರು ಗೊತ್ತಾಕಿತ್ತು.
ಏನ
ಯಾಳಿಗೆ ಜಾಳ್ಗಿ ಜಾಳ್ಗಿ.
ಬೇಡ, ನಿಂದ ನಿಂದ್ರದಾಗ ಇರ್ಲಿ, ನನ್ ನಂದ್ರದಾಗನ ಇರ್ಲಿ.
ಹಾ ಹಾ, ನಂದ ಹಲಿಬ
ಮತ್ತೆ ನಿಮ್ಮ ಹೆಸರು ಹೇಳ್ರಲ್ಲ. ಹ್ಮ್, ಈಗೇನೋ ಅಂದಿವ, ಏನಂದಿ?
ಕೇಳಿಸ್ಕೊ, ಹಲಿಬ
ಫಿಕ್ಸ್ ನೋಡು, ವಿಚಾರ ಮಾಡ.
ಫಿಕ್ಸ್ ಎಲ್ಲ ವಿಚಾರ ಮಾತೆ ಹೇಳಕತ್ತೀನಿ ನಾವಿ ಹಲಿಬ.
ನಾನರ ಏನ ಮಾಡ್ಲಿ? ಇವತ್ತಿನ ತಿಂಡನ ಬಾಳ ಆಗೈತಿ, ಹೊರದ ಹನ್ನೆರಡು ಮಾಡಿ ಕೈ ಬಿಡ್ತೇನೆ. ನನಗ ಹರಿ ಬಾತೆ.
ಎಷ್ಟು ಮಂದಿ ಕುಂತಿರ್ರಿ, ಒಬ್ರ ಬಿಳಿಸ್ಕೊಳಕ್ ಬರ್ತಿರ್ರಿ. ಲಕ್ಷ್ಮಣ್ಣ ನೀನು ಇಲ್ಲೇ ಅದಿ, ಒಂದ್ ಸ್ವಲ್ಪ ಬಿಳಿಸ್ಕೊಳಕ್ ಬರಾಕತ್ತಿ ನನ್ನ
ಅವ್ರ ಯಾಕೆ ಬರ್ತಾರ ಬಾ ಅಂದಿಲ್ಲ, ಬಾ ನನ್ನ ಹರಿ ಬಾ ಅಂತ ಹೇಳಕ ನಾನ ಬಂದೀನಿ.
ಬಾಂದ್ ಬಿಟ್ಲೈಕಿ ಒಮ್ಮೆಲ್ಕಿ ಡೈಲಾಗ್ ಬಂದ ಬಿಲಕಿ ನೋದ್ಯಾಲ್ರಿ ಪೀಚು ಹೆಂಗಾರ ಮಾತ್ ಹೊಲ್ಕೋಬೇಕಂತ ಮಾಡ್ಯಾಳ.
ಹಂಗ
ಅವಿ ನಾ ನಿನಗ್ ಸಿಗೋದಿಲ್ಲ, ನಾ ಚಿಲಿಪಿನ್ನ ಮದ್ವಿ ಆಗವ.
ಆ ಯಾರಿಗೂ ಆತಪ್ಪ ಯಪ್ಪ, ಯಾವಕಿನಾರ ಯಾಕ ಮದುವೆ ಆಗು? ನನಗೇನಾಗೋದೈತಿ? ಒಟ್ಟ ನಿನಗೇನು ಗೌಡ ಮನೆ ತೋರಿಸ್ಬೇಕಲ್ಲ ನಡ್ರಿ.
ಹೌದೌದು ಬಾಯ್ಲೆ, ನೀ ಅಂದ್ರ ನನಗೆ ಇಚ್ಛ.
ಯಾಕ ನಾಂದ್ರೆ ನಿಮಗೆ ಇಷ್ಟನ?
ಹೌದು,
ಅದು ಯಾಕ್ರೆ ಇಷ್ಟ ಆದ್ನೆ?
ನಿನ್ ಮನಕಲ್ ಪಿಂದ್ರಿ ಪಿಂದ್ರಿ ನೋಡಿ ಇಚ್ಛ ಪತ್ತೀನಿ.
ನನ್ನ ಮನ ಕಾಲ ಪಿಂಡ್ರು ನಿಮಗೆ ಇಷ್ಟ ಆತ ಯಾಕ?
ಹೌದು, ಯಾಲೆಲ್ಲೋ ಏನೇನೋ ನೋಡಿ ಇಚ್ಛ ಪತ್ತಲ್ಲಂತ, ಹಂಗ ನಾನು ನಿನ್ ಮೊಣಕಾಲ್ ಪಿಂದ್ರಿ ನೋಡಿ ಇಚ್ಛ ಪತ್ತೀನಿ.
ಯಾಕಂತ?
ಅವು ಹಿರಿಯಲ್ ಒಂದ್ ಮಾತು ಹೇಳಾರ, ಮನಿ ಕತ್ಬೇಕಾದ್ರ ತಲಗತ್ತಿರ್ಬೇಕಂತ.
ಏನಂತ?
ಹಂಗ ನಾ ನಿನ್ ಮದ್ವೆ ಆಗ್ಬೇಕಂದ್ರ ನಿನ್ ಮೊಣಕಾಲ್ ಪಿಂದ್ರಿ ಪಿಂದ್ರಿ ಗತ್ತಿರ್ಬೇಕಂತ.
ಅದು ಯಾಕೆ ಗೊತ್ತಿರ್ಬೇಕಂತ?
ಅಂದ್ರ ಮುಂದೆ ದುಲ್ದ ಹಾಕ್ತಲ್ಲ ಅಂತ ಅರ್ಥ.
ಇವರ ಮದುವೆ ಆದ್ರೆ ವೀರನ್ನು ಕೂಳ್ ಹಾಕುದಲ್ಲ, ನಾವೇ ಕುಂದ್ರಿಸ್ಕೂಳ್ ಹಾಕುದ ಇವಕ್ಕ. ಹೌದಲ್ಲ ಲಕ್ಷ್ಮಣನ್ನ? ಹ್ಞೂ ಅಂತಾರ. ಹಾತಾಳ ನನ್ನ ಕೊಳ್ಳಿಗೆ ತಾಳಿಯರ ಕಟ್ಟ, ನೀನ ಕುಂದ್ರಿಸಿ ಕೂಳ್ ಹಾಕ್ತೀಯೋ ಏನ್ ನಾನ ಕುಂದ್ರಿಸಿ ಕೂಳ್ ಹಾಕ್ತೀನ ನೋಡೋಣಲ್ಲ.
ಹಾ, ಲಕ್ಷ್ಮಣ ತಾಳಗಿಲಿ ಕತ್ತಂಗಿಲ್ಲ, ಡೈಲೆಕ್ಟ್ ಮೂರ್ನಾಲ್ಕು ಮಕ್ಳಾಗಿಂದ ಕತ್ತದ ಅಲ್ಲಿ ಮತ್ತೆ ಒತ್ತ ಕತ್ತಂಗಿಲ್ಲ ನಾನ.
ಅವ್ನ್ ಡೈರೆಕ್ಟ್ ಗಸಮಣ್ಣ ಅವನ್.
ಹೌದು, ಒತ್ತ ಗಜಮನ ಗಜಮನ.
ಆ ತಾತ ನಡಿ ನಡಿ, ಗೌಡ್ರ ಮಾಡಿ ತೋರಿಸ್ತೇನೆ ನಡಿ.
ಹ್ಮ್, ಹೋಗೋಣ ಹಂಗಾದ್ರ.
ಅವನ ಕಣ್ಣಿನೊಳಗ ಶುರುವಾದ ಪ್ರೀತಿ
ಅದೇ ಸೋ ನೈಸ್ ಯಾ.
ಮನಸ್ಸಿನೊಳಗ ಮನೆ ಮಾಡೈತಿ,
ಹೌದ
ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಹೌದ.
ನಿನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗಿ ಇರುವೆ, ನಿನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗಿ ಇರುವೆ.
ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಮ್ಯಾಲಿನ ಮನಸ್ಸಾಗೈತಿ, ಅದಕ್ಕಾಗಿಲ್ಲ ಪುಡ ಬಾಳಾಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಮ್ಯಾಲಿನ ಮನಸ್ಸಾಗೈತಿ, ಅದಕ್ಕಾಗಿಲ್ಲ ಪುಡ ಬಾಳಾಗೈತಿ. ಬಾಬಾ
ಕರಂರಾಜನ ಬೆಂಗಳೂರಿಂದ ಯಾವಾಗ ಬಂದ್ರಿ?
ಇದೀಗ ತಾನೇ ಬಂದೆ, ಮತ್ತೆ ನಾಳೆನೇ ಹೋಗ್ಬೇಕು.
ಏನು ನಾಳೆನೇ ಹೋಗ್ಬೇಕಾ? ಅದಿರ್ಲಿ, ಬರುವಾಗ ನನ್ಗೋಸ್ಕರ ಏನಾದ್ರೂ ಗಿಫ್ಟ್ ತರ್ತೀನಂತ ಹೇಳಿದ್ರಿ.
ಅದನ್ ಮರಿತೀನ? ಕಣ್ಣು ಮುಚ್ಚಿ ಕೈ ಮುಂದೆ ಮಾಡು.
ನೂರಾರು ಜನುಮದ ಗೆಳತಿ, ಸಿಲ್ಗಾರ ಸೀಮೆಯ ಒಡತಿಯೋ. ನೂರಾರು ಜನುಮದ ಗೆಳತಿ, ಸಿಲ್ಗಾರ ಸೀಮೆಯ ಪಡತಿ, ನೀನೆ ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ, ನೀನೆ ಚಂದವೋ ಅದೆಂತ ಚಂದವೋ, ನನ್ನ ಎದೆ ಗೂಡಿನಲ್ಲಿ ನೀನೆ ಚಂದವೋ, ನೂರಾರು ಜನುಮದ ಗೆಳತಿ. ಓ ಪ್ರೀತಿಸೋ ಹೃದಯವೇ ಎಲ್ರಿಗೂ ಸುಂದರ, ಪ್ರೇಮಿಯು ಕಾಣುವ ಲೋಕವೇ ಸುಂದರ, ನೀನಿದ್ದ ಊರಲ್ಲಿ ಎಲ್ಲವೂ ಸುಂದರ, ಈ ಕಲ್ಲಿಗೋಪನೇ ನೀ ಸುಂದರ ಸುಂದರ ಸುಂದರ. ನೀನೆ ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ, ನೀನೆ ಚಂದವೋ ಅದೆಂತ ಚಂದವೋ, ನನ್ನ ಎದೆ ಗೂಡಿನಲ್ಲಿ ನೀನೆ ಚಂದವೋ, ನೂರಾರು ಜನುಮದ ಗೆಳತಿ, ಸಿಲ್ಗಾರ ಸೀಮೆಯ ಬಡತಿ, ನೂರಾರು ಜನುಮದ ಗೆಳತಿ, ಸಿಲ್ಗಾರ ಸೀಮೆಯ ಬಡತಿ. ಓ.
ಮತ್ತೇನು ಬಂದು ಬಹಳ ಹೊತ್ತಾಯ್ತಂತ ಕಾಣಿಸುತ್ತ.
ಒಂದ್ ಐದು ನಿಮಿಷ ಆಯ್ತು ಗೌಡ್ರೆ.
ಏನ್ ಬಂದದ್ದು ವಿಶೇಷ?
ಹುಟ್ಟುಹಬ್ಬದ ದಿನ ಕೊಡ್ಬೇಕಾದ ಕಾಣಿಕೆಯನ್ನ ಶಿಲ್ಪ ಅವ್ರಿಗೆ ಕೊಟ್ಟು ಹೋಗೋಣ ಅಂತ ಬಂದಿದ್ದೆ.
ನೀವು ಭಾಳ ನೆನಪು ಮಾಡಿ ಮಾಡಿಕೊಡೋರು ಅಂತ ಕಾಣಿಸ್ತದೆ.
ಹಾಗೇನಿಲ್ಲ ಗೌಡ್ರೆ.
ಹ್ಮ್ ನಾನು ಹೊರಗಡೆ ಸುತ್ತಾಡ್ದಕ್ಕೆ ಹೋಗಿದ್ದೆ. ಹೋದಾಗ ಒಂದು ಹಾಡು ಕಿವಿಗೆ ಬಿತ್ತು, ಕೇಳೋದಕ್ಕೆ ತುಂಬಾ ಚೆನ್ನಾಗಿತ್ತು.
ಆ ಹಾಡನ್ನು ಒಂದ್ಸರಿ ನನ್ನ ಮುಂದೆ ಹಾಡ್ಬೋದಲ್ಲ ಗೌಡ್ರೆ?
ಸುದ್ದು ಮಾತಾಡಕ ಬರಂಗಿಲ್ಲ. ಮ್ಯಾಮ ನಾನು ಹಾದಲೆ ನೋಡ್ರಿ, ಇನ್ನೂ ಒಂದು ನಾಲ್ಕು ಡೈಲಾಗ್ ಹೇಳನ್ರಿ, ಕತ್ತಿಗತ್ತೆ ಒದರಾಡ್ತೀವಿ. ಹಾಡ ಹಾಡ್ರಿ, ಪದ ಕಟ್ರಿ, ಇವೆಲ್ಲ ನಮ್ಗೆ ವರ್ಕೌಟ್ ಆಗಲ್ಲ.
ಹಾಡಾನು ಹಂಗ ಹಾಡ್ರಲ್ಲ.
ಆದ್ ಆದ್ ಮಾಮ ಅವನು ಜಮಖಂಡಿ ಕತ್ತಿಗಳು ಓದತ್ತಲ್ಲ, ಹೊಯ್ ಹೊಯ್ ಅಂತ ಹೇಳಿ ಹಂಗ ಒದರಿ ಬಿದ್ದು ಹೋಲಿ.
ಆಯ್ತು, ನೀವು ಇಷ್ಟೊಂದು ಹೇಳ್ತಾ ಇದ್ರಿ ಅಂದ್ರೆ ಹಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೂರಾರು ಜನುಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ, ನೀನೆ ಚಂದವು ನಂದ ಚಂದವು, ನಂತರಂಗ ತುಂಬಿಕೊಂಡ ಮಾತು ಚಂದ. ಎಷ್ಟು ದಿನದಿಂದ ನಡೆದಿದೆ ನಿಮ್ಮ ಕಳ್ಳಾಟ ತಳ್ಳಾಟ? ದೋಸ್ತಿ ಅಂತ ಹೊಸ್ತಿಲೊಳಗೆ ಕರ್ಕೊಂಡ್ರ ದೋಸ್ತನ್ ತಂಗಿನ ಶಬಾಷ್. ನಿಮ್ಮಂತವ್ರಿಂದಲೇ ದೋಸ್ತಿಗೆ ದೋಖ ಆಗ್ತಾ ಇರೋದು.
ಇಲ್ಲ ಗೌಡ್ರೆ, ನಾನು ಯಾವತ್ತೂ ಉಂಡು ಮಣಿ ಜನತೆ ಅನ್ಸೋಣ ಅಲ್ಲ.
ಉಂಡು ಮನಿ ಜಂತಿ ಒಂದೊಂದ ಏನ ಸಾಮಲ್ನಿ ಗುತ್ತಿಗೆ ಹೋಲ್ಸೇಲ್ ಮನಿನ ಹೊಡೆದು ಬಿಡುದು.
ಇನ್ನು ಮುಂದೆ ಮುಚ್ಚಿಟ್ರೆ ಪ್ರಯೋಜನ ಇಲ್ಲ.
ಏನು
ನಾನು ಶಿಲ್ಪಾಳನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ.
ಬಾಯ್ ಬಿಗಿ ಹಿಡಿದ ಮಾತನಾಡೋ ಬೋಳಿ ಮಗನೇ, ತುತ್ತು ಕುಳಿಗೂ ಗತಿ ಇಲ್ಲದ ಬಿಕ್ಕಾರಿ ನನ್ನ ಮಕ್ಕಳು ನೀವು. ಒಬ್ಬರಿಗೆ ಯಾಳೋ ಕನಸನ್ನ ಕಾಣ್ತಾ ಇದ್ದೀರ. ಏಯ್, ನಿನಗೊಂದು ಮಾತು ಹೇಳ್ತೀನಿ ತಿಳ್ಕೋ. ಕೋಳಿ ಕುಂಡ್ಯಾಗ ಕಸಬರಿಗೆ ತುರುಕಿದ್ರ ನವಿಲಾಗಂಗಿಲ್ಲ. ನವಿಲಾಗಬೇಕಾದ್ರೆ ಅದಕ್ಕೊಂದು ಜಾತಿ ಅಂತ ಇರ್ತೈತಿ, ಅದಕ್ಕೊಂದು ಗುಣ ಅಂತ ಇರ್ತೈತಿ, ಅದಕ್ಕೊಂದು ಧಣಿ ಅಂತ ಇರ್ತೈತಿ. ಯಾವತ್ತಿದ್ರು ಗರಿ ಬಿಚ್ಚಿ ಕುಣಿಯೋ ನವಿಲು ನವಿಲಿನ ಸಂಗನ ಮಾಡ್ಬೇಕು. ಕೆದ್ರು ಕೋಳಿ ಕೋಳಿ ಸಂಗನ ಮಾಡ್ಬೇಕು. ಅದಲಿ ಬದಲಿ ಆದ್ರೆ ಪ್ರಕೃತಿಗೆ ವಿರುದ್ಧ ಆಗ್ತದ. ತೈಲ್ ಬೂಟ್ ತೈಲ್ ಹಾಕೋ ಚಪ್ಪಲಿ. ಹಂಗ ಜೋಡಿ ಜೋಡಿ ಚಂದ ಜೋಡಿ ಚಂದ ಕಾಣಕತ್ತಲ್ಲ, ಈ ಜೋಡ್ ಬಜ್ಜೋಡ್ ಆಗ್ಯಾವಲ್ಲ, ನೋಡಿದ ಜನ ಅನ್ಬೋದಲ್ಲ, ಯಾವ್ದೋ ದೇವಸ್ಥಾನದ ಮುಂದೆ ಕಳೆದಿರ್ತಕ್ಕಂಥ ಚಪ್ಪಲಿನ ಕಳು ಮಾಡಿ ಹಾಕೊಂಡು ಬಂದ ನಂತರ.
ತುಂಬಾ ತುಂಬಾ ಅಸಹ್ಯವಾಗಿ ಕಾಣ್ತಾ ಇದೆ.
ಏ, ಈ ಜೋಡ್ ಬಜ್ಜೋಡದ್ರ ಕಾಲಾಗ ಹಾಕೊಳ್ಳೋ ಚಪ್ಪಲ ಚಂದ ಕಾಣಂಗಿಲ್ಲ. ಇನ್ನ ನನ್ನ ತಂಗಿ ನಿನಗೆ ಹ್ಯಾಂಗ್ ಜೋಡಿ ಆಗ್ತಾಳಲೇ ಹರಾಮ್ ಕೋರ್.
ನಾನು ಅವತ್ತೇ ನಿಮ್ಮ ತಂಗಿಗೆ ಹೇಳಿದೆ, ನಾನೊಬ್ಬ ಬಡವ, ನೀನೊಬ್ಬಳು ಶ್ರೀಮಂತನ ತಂಗಿ, ನನ್ನ ಪ್ರೀತಿ ನಿನಗೆ ಸರಿ ಹೋಗಲ್ಲ ಅಂತ. ಆದ್ರೆ ನಿಮ್ಮ ತಂಗಿ, ನೀವು ಒಂದ್ ವೇಳೆ ನನ್ನ ಪ್ರೀತಿಯನ್ನು ತಿರಸ್ಕರಿಸಿದ್ದೆ ಆದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೀನಿ ಅಂದು.
ಅಲ್ಲ, ಸತ್ರ ನಮ್ಮ ತಂಗಿ ಸಾಯ್ತಿದ್ಲಲ್ಲಿ, ನಿಮ್ಮ ತಂಗಿ ಸಾಯ್ತಾಳನ?
ಸ್ತ್ರೀ ಹತ್ಯೆ ಮಹಾಪಾಪ ಅಂತ ಹೇಳ್ತಾರೆ ಗೌಡ್ರೆ. ಒಲಿದು ಬಂದ ಹೃದಯವನ್ನ ದೂರ ತಳ್ಳಿದ್ರೆ ಆ ಪಾಪಕ್ಕೆ ನಾನೇ ಗುರಿಯಾಗ್ತೀನಂತ ಒಂದೇ ಒಂದು ಕಾರಣಕ್ಕೆ ನಿಮ್ಮ ತಂಗಿನ ಮನಸಾರಿ ಇಷ್ಟಪಟ್ಟೆ. ಆದ್ರೆ ಈ ನನ್ನ ಪವಿತ್ರವಾದ ಪ್ರೀತಿಯನ್ನ ನಿಮ್ಮ ಚಪ್ಪಲಿಗೆ ಹೋಲಿಸ್ಬಿಟ್ರಲ್ಲ ಗೌಡ್ರೆ.
ನನ್ನ ಚಪ್ಪಲಿಗೆ ಇಂತಿಷ್ಟು ಅಂತ ಕಿಮ್ಮತ್ತೈತಿ, ಆದ್ರೆ ಈ ನಿನ್ನ ದರಿದ್ರ ಪ್ರೀತಿ ನನ್ನ ಚಪ್ಪಲಿ ಕೆಳಗಡೆ ಹತ್ತಿರೋ ಹೆಸರಿಗೆ ಸಮ.
ಬೇಡ ಬೇಡ, ನಿಮ್ಮ ಆಸ್ತಿ ಅಂತಸ್ತು ಗೌರವಕ್ಕೆ ಕೊಂದು ಬರುತ್ತಂತ ಒಂದೇ ಒಂದು ಕಾರಣಕ್ಕೆ ಈ ಬಡವನ ಪ್ರೀತಿಯನ್ನ ಬಲಿ ಕೊಡಬೇಡಿ ಗೌಡ್ರೆ. ನಾನು ಶಿಲ್ಪಾಳಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ಶಿಲ್ಪಾಳಿಗೋಸ್ಕರ ನೀವು ಹೇಳ್ದಾಗ ಕೇಳ್ತೀನಿ. ಶಿಲ್ಪಾಳಿಗೋಸ್ಕರ ನಿಮ್ಮ ಕಾಲು ಹಿಡಿತೀನಿ ಗೌಡ್.
ಹೇ ಹೃದಯ, ಇದೇನು ನೀ ಬಯಸೋ ಪ್ರೀತಿ ಪರೀಕ್ಷೆ.
ತಂದಾನಿ ತಾರೋ ತಾನಿ ತಂದಾನೋ ತಾನೇ ನಾನೇನೋ.
ಹೇಯ್ ಯಾವ ಯಾವ
ಎದ್ದ ನಾನು
ಅಲ್ಲ, ನನ್ನ ತಂಗಿನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತೇಳಿ ಸಾಂದೊಂದು ಟೆಸ್ಟ್ ಮೊನ್ನೆ.
ಅಂದ್ರ ಶಿಲ್ಪನ್ ಕೊಟ್ಟು ಮದುವೆ ಮಾಡ್ತೀರಿ?
ಆ ಲಾಟನ ಚುಡ್ಕ್ಯಾರು ನಿಮ್ಮ ಅಂತ ಹಳೆ ಅಂತರಕ್ ಆಗ್ತಿರ್ಲಿಲ್ರಿ ಇನ್ನು.
ಮತ್ತ ಈ ಬೂಟ ಚಪ್ಪಲ್ರಿ?
ಏ ತಗೋರಿ, ಹತ್ತಿ ಜಾಗದಾಗ ಕಾಲ ಹಾಕನ ಬಾ ತ್ರಾಸ ಆಗತತಿ. ಕಾಲಲ್ಲ ಜೀವನದಾಗ ಏನೂ ಹಾಕಬಾರ್ದು, ಹತ್ತಿ ಜಾಗದಾಗ ತ್ರಾಸ.
ಗೌಡ್ರೆ, ಇನ್ನು ಮುಂದೆ ನಾನು ನಿಮಗೆ ಮಾಮ ಅಂತ ಕರಿಬಹುದಾ?
ಹಾ ಹೇ
ಸ್ವಲ್ಪ
ಏ ಇಲ್ಲ ಇಲ್ಲ ಕರಿದಿತ್ತಂದ್ರೆ ಬಾಯಿ ತುಂಬ ಮಾವನವ್ರೇನ್ರಿ, ಮಾಮ ಅಂದ್ರೆ ಹಿಂಗ್ ಚಾಲೂ ಮಾಡ್ತಾನ್ರ.
ಯಾದ
ಹೋಗ್ಲಿ ಬಿಡಿ. ಒಂದು ವಿಷಯ ಕೇಳೋದನ್ನ ಮರ್ತೆ, ನಿಮ್ ಜಮೀನ್ ಎಷ್ಟಿದೆ?
ಕೇಳಿ ಗೌಡ್ರೆ. ಮೂರ್ ಎಕರೆ ಇದೆ ಗೌಡ್ರೆ.
ಮೂಲಕಲೆ ಮೂಲಕಲೆ ಬಲೆ ನಮ್ಮ ಮಾಮನ ಪೈಕನಿತ ಮಾರ.
ಆ ಮೂರ್ ಎಕರೆ
ಏ ಏ ಅದ್ ಹಂಗಲ್ರಿ, ಮೂರ್ ಎಕರೆ ಗ್ರೌಂಡ್ ಅದ, ಗ್ರೌಂಡಿನಾಗ ಒಂದ್ ಕಡೆ ಮೂಲ್ಯಾಗ ಪಾಯ್ಕಾನ ಐತ್ರಿ, ವಾಕಿಂಗ್ ಮಾಡೋದು ಕೂತ್ ಬರೋದು.
ಹಾ ಮತ್ತ ಕೂತ್ ಬರೋದು.
ಅವ ಹೇಳುದು ಕೇಳಿ ನಾಲ್ಕರೆ ಅನ್ಕೊಂಡ್ಬಿಟ್ಟರಿ. ಮೂರ್ ಎಕರೆ ಗಟ್ಲೆ ಪೈಖಾನೆ ಕಟ್ಟಿ ಅಂದಾದ್ರ ಬಿಲ್ಡಿಂಗ್ ಹೆಂಗಿರ್ಬೇಕು, ಆ ಬಿಲ್ಡಿಂಗ್ದಾಗಿರೋ ಕಮೋಡ್ ಹೆಂಗಿರ್ಬೇಕು ಅಂತ.
ಹಾ ಏನು ಕುಡ್ರವ್ರ ಎಂತವ್ರು ಇರ್ಬೇಕು, ಎಟ್ಟೆಟ್ ಕುಂಡಿರ್ತಿರ್ಬೇಕು, ಅದನ್ನೂ ಲೆಕ್ಕ ಹಾಕಿರಲ್ಲ.
ಒಂದ್ ಕೆಲಸ ಮುಂದೆ ಮಾಮ, ಒಂದು ಪ್ಲಾಸ್ಟಿಕ್ ಚೀಲ ಕಟ್ಟಿ ಕಳ್ಸ್ಬಿಡ್ನು.
ಹೇ ಹೋಗ್ಲಿ ಬಿಡಿ.
ಬೇಡ.
ಆ ಜಮೀನ್ ಯಾರ ಹೆಸರಲ್ಲಿದೆ?
ನಮ್ಮ ಅಣ್ಣನ ಹೆಸರಲ್ಲೇ ಇದೆ.
ಮತ್ ನಿಮ್ಮ ಹೆಸರಲ್ಲಿ? ಏಯ್
ಹನುಮಪ್ಪನ ಉದಿ ಪೂಜೆಗೆ ಐತಿ ಮಾಮ.
ಏಯ್ ಎಲ್ ಬಿಡ, ನನಗರ ಯಾರ್ದಾರ ಇರಕ್ಕೊಬ್ಬ ತಂಗಿದಾಳೆ, ಯಾಕೆನ ಇವ್ರಿಗೆ ಕೊಟ್ಟು ಮದುವೆ ಮಾಡತ್ತಂದ್ಮೇಲೆ ಈ ಆಸ್ತಿ ಎಲ್ಲ ನಿಮ್ಮದ ಅಲ್ಲನ್ರಿ?
ನಂದೇ ನಂದೇ.
ಹಾ ಏನಾದ್ರೂ ಅಭ್ಯಾಸ ಇದೆಯಾ?
ಹೇ, ನಾನು ಡ್ರಿಂಕ್ಸ್ ಎಲ್ಲ ಮಾಡಲ್ಲ ಗೌಡ್ರೆ.
ಅಲ್ಲಿ ನಾ ಏನ್ ಕೇಳಿದೆ?
ಮತ್ತೆ ಹಿಂಗೆ ಸಿಗಡಲ್ ಮಾಡಿದ್ರಿ?
ಮತ್ ಸಿಗ್ನಲ್ ಗೊತ್ತಾಕತಿ ಅಲ್ಲ. ಇವಳ ತಂಗಿ
ಆಕಿಗೋಸ್ಕರ ಜೀವ ಬೇಕಾದ್ರೂ ಕೊಡ್ತೀನಿ ರೀ.
ಎಷ್ಟಾಗ್ಲ ಸಾಕ್, ಬಿಜಾಪುರ ಮಾಡಿದ್ರ ಮ್ಯಾಲ ಒಂದು ಗೋಳು ಗುಂಟ ಇಟ್ಟ ಬಿಡ್ತಾನೆ.
ಟಿಕೆಟ್ ನಾನು ಕುಂದ್ರವ ಮತ್ತಲ್ಲಿ
ಬುಕ್ಕಿಂಗ್ ಡೇ ಬಬ್ಲೇಶ್ವರ್ಕ ಹೋಗತ್ತದ. ಗೌರೀಶ, ಏ ಗೌರೀಶ,
ಇಲ್ರಿ.
ಏಯ್ ನೋಡಲ್ಲ ಯಾರು ಬಂದಾರ?
ಓ ಎಮ್ಮೆ ಚೆನ್ನಾರ
ಏನ್ ಆಸೆ ಮಾಡ್ತು? ನಮಸ್ಕಾರ ರೀ.
ಹಳೆಯಂದ್ರು ಈಗ ಫಿಕ್ಸ್ ಆತಲ್ಲ.
ಯಾವಾಗ ಹೋದ್ರ?
ಹ್ಮ್ ಯಾವ ತಗೋತಾರ ಕೇಳ ನಮ್ ಬೀಗ್ರ.
ಬಾರಿ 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 ಹೆಂಗಾಗೈತಿ ನೋಡ್ಲಾ, ಬಾಳ್ ಚಂದ ಐತಿ.
ಏನಾಗೈತಿ? ಚಂದ ಐತಿ. ಹೆಂಗ್ ಕಾಣ್ತಾರ?
ಅವನ ಬಾಯಾಗ
ಹೋಲ್ ಬಿಡು.
ಯಾತಂತ್ರಿ? ನಮಸ್ಕಾರ.
ನಮಸ್ಕಾರ.
ಹೆಂಗಂತ ಹೇಳ, ಆ ಎವ್ರಿಡಿ ಶೇಪ್ ಶೆಲ್ ಮ್ಯಾಗ ಒಂದ್ ಬೆಕ್ಕ ಹಣಿಕೆ ಇರ್ತಿತ್ತಲ್ಲ,
ಯಾಕೆ
ಎದಲಾಗ
ಸೇಮ್ ಹಂಗ.
ಈ ಹನಿ ಇಟ್ಟಾಗ ಹತ್ತೈತೆ ಒಂದು.
ಯಾ ತಗೊಂತೀರಿ?
ನನಗೇನು ಯಾವ ಜೊತೆ ನಡೀತೈತಿ?
ಹಂಗಾದ್ಲ ತುಗುರಿ ಹುಡಿ ಏನಿತ್ತರ್ಲ ಬೇಡ.
ಹೇ
ಹಂಗೆಲ್ಲ ಮಾತಾಡ್ಬೇಡ ಈಗ.
ಹಾ ಇಲ್ಲ
ಅವರು ಗೌಡ್ರು.
ಎಮಿ ಬೋಲೋಸ್ ಅಲ್ಲ
ಏ.
ಇಲ್ಲ ಅಳಿ ಅಂದ್ರೆ ಒಂದು ವಿಷಯ ಕೇಳೋದನ್ನ ಮರ್ತೆ.
ಕೇಳಿ ಗೌಡ್ರೆ,
ನಾನೇನೋ ಮದುವೆಗೆ ಒಪ್ಕೊಂಡೆ, ನೀವು ಒಪ್ಕೊಂಡ್ರಿ, ತಂಗಿನೂ ಒಪ್ಕೊಂಡಾಳ. ಆದ್ರೆ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಮ್ಮ ಒಪ್ಕೋಬೇಕಲ್ಲ.
ನನ್ನ ಮದುವೆಗೆ ನಮ್ಮ ಅಣ್ಣ ಅತ್ತಿಗೆ ಅಷ್ಟೇ ಅಲ್ಲ ಗೌಡ್ರೆ, ಇಡೀ ಪ್ರಪಂಚದಲ್ಲಿ ಯಾರೇ ಅಡ್ಡ ಬಂದ್ರು ಅಡ್ಡಡ್ಡ ಕತ್ತರಿಸಿ ಮದುವೆ ಹಾಕ್ತೀನಿ.
ಇದಪ್ಪ ನಿಜವಾದ ಪ್ರೀತಿ ಅಂದ್ರೆ.
ನಂಗ್ ಬಿ
ಹೇಗನ್ನಿಸ್ತಾ ಇದೆ ಹೇಳಿ ಅಂದ್ರೆ?
ಗೌಡ್ರಿ, ಬಲ್ಲವರೊಂದು ಮಾತು ಹೇಳ್ತಾರೆ, ಭೂಮಿ ಮೇಲೆ ಕರೆ ಕರೆ ಸ್ವರ್ಗ ನೋಡವಂದ್ರೆ ಅದು ನನ್ನಂತ ಕುಡುಕ ಮಾತ್ರ.
ಹಾ, ಏನಂತ? ಬಾಸ್
ವಾ ವಾ ವಾ, ಹೌದು ಹೌದು, ಹೊದಿ ಚಪ್ ಚಪ್ಪಲ್ಲೇ
ಹೇ ಚಪ್ ಚಪ್ಪಾಳೆ.
ಚಪ್ ಚಪ್ಪಾಳೆ.
ಹಾ ಹಾ
ಗೌಡ್ರಿ, ಸ್ವರ್ಗ ಏನೋ ತೋರಿಸಿದ್ರಿ,
ಬಾ ಅಡಿಗೆ ಮನೆ ತೋರಿಸ್ತಿ ಬಾ.
ಏ
ಏ
ಸ್ವರ್ಗದಾಗಿರೋ ರಂಬೆ ಊರ್ವಶಿ ಮೇನಕೆ ಅವ್ರನ್ನೆಲ್ಲ ಕರೆಸ್ರಿ.
ಏ ಅಪ್ಪ, ಈಗ ಮತ್ತ ಪಾತ ಚಲೋ ಕಬ್ಬು ಕದಕ್ ಹೋಗ್ಯದ ಈಗ ಅವಲ್ಲ
ಏ ಈಗ ಹೊಸ ತರಿಸಿದೋಳ.
ಹೊಸದ. ಓ ಬುಲ್ಬುಲ್ ಡ್ಯಾನ್ಸ್ ಅಲ್ಲ ಏವಿ ಬಾ, ಒಂಬತ್ತೊಂಬತ್ತು ಟೇಬಲ್ ಒಬ್ಬ.